ಾಯ ನಾನು ಹೇಳಿದೆ ಸಿದ್ದರಾಮಯ್ಯನವ್ರ ನಂತರ ಏನಾದ್ರು ಅವಕಾಶ ಸಿಗುತ್ತೆ ಅಂದರೆ ಪಕ್ಷದಲ್ಲಿ ನಾವೆಲ್ಲ ಹಾಗೆ ತುಂಬಾ ಪಕ್ಷವನ್ನು ಒಟ್ಟುಗೂಡಿಸೋದ್ರಲ್ಲಿ ಎಲ್ಲ ನಾಯಕರು ಕೆಲಸ ಮಾಡಿದ್ದಾರೆ ಅದರಲ್ಲಿ ಅಧ್ಯಕ್ಷ ಸ್ಥಾನದಲ್ಲಿದ್ದು ಪಕ್ಷವನ್ನು ಒಗ್ಗೂಡಿಸೋದ್ರಿಂದ ಹಿಡಿದು ಪಾದಯಾತ್ರೆ ಕಾನ್ಸೆಪ್ಟಿಂದ ಹಿಡಿದು ಒಬ್ಬ ಲೀಡರ್ ಏನೆಲ್ಲ ಮಾಡಬಹುದು ಪಕ್ಷಕ್ಕೋಸ್ಕರ ಅಷ್ಟು ತಪಸ್ಸನ್ನು ಅವ್ರು ಮಾಡಿದ್ದಾರೆ ಸೊ ಅವರ ನಿ ಗುರು ನಿಷ್ಠೆ ಅಜ್ಜಯನ್ ಮೇಲಿರೋ ಗುರುನಿಷ್ಠೆ ಮತ್ತೆ ಹಿರಿಯರ ಮೇಲಿನ ಭಕ್ತಿ ಯಾಕಂದ್ರೆ ಎಸ್ ಎಂ ಕೃಷ್ಣ ಅವ್ರ ಶರೀರ ಬಿಟ್ಟಾಗ ನಾವೆಲ್ಲ ಪ್ರತ್ಯಕ್ಷವಾಗಿ ಅದನ್ನ ನೋಡಿದ್ವಿ ಮತ್ತೆ ನಾಟಕೀಯ ಇಲ್ಲದ ಮಾತು ಈ ಮತ್ತೆ ಪಕ್ಷ ನಿಷ್ಠೆ ಇದೆಲ್ಲ ಅಹ್ ನೋಡಿದಾಗ ನಮಗನ್ಸುತ್ತೆ ಭಗವಂತ ಅವರನ್ನೊಮ್ಮೆ ಮುಖ್ಯಮಂತ್ರಿಯಾಗಿ ಆ ಸೇವೆ ಮಾಡುವ ಅವಕಾಶ ಕೊಡ್ಲಿ ಅಂತ ಹೇಳಿ ಅವ್ರ ಗುರುಗಳ ದಯದಿಂದ ಅದು ಖಂಡಿತ ಆಗುತ್ತೆ ಅನ್ನೋದು ನನ್ನ ನಂಬಿಕೆ